ನಾನು ಸೌಮ್ಯ ಸತೀಶ್. ತಾಲೂಕು ಆಡಳಿತ ವತಿಯಿಂದ ಸರಳವಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ. ತಿಪಟೂರು ತಾಲೂಕಿನ ಮಿನಿ ವಿಧಾನಸೌಧ ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಮುಖಾಂತರ ಆಚರಣೆ ಮಾಡಿ ಮಾತನಾಡಿದ ತಹಶೀಲ್ದಾರ್ ಪವನ್ ಕುಮಾರ್, ಚುನಾವಣೆ ನೀತಿ ಸಂಹಿತೆ ಹಿನ್ನೆಲೆಯಲ್ಲಿ ಸರಳವಾಗಿ ಆಚರಿಸಲಾಗಿದೆ ಎಂದರು. ನಂತರ ಮಾತನಾಡಿದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ ನಾಗತಿಹಳ್ಳಿ ಕೃಷ್ಣಮೂರ್ತಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಮುಂದಿನ ಯುಗ ಪೀಳಿಗೆಗೆ ಆದರ್ಶವಾಗಿದ್ದು, ಎಲ್ಲರೂ ಅವರ ತತ್ವ ಸಿದ್ಧಾಂತಗಳನ್ನು ಪಾಲಿಸಿಕೊಂಡು ನಾವೆಲ್ಲರೂ ನಡೆಯಬೇಕು ಹಾಗೂ ದೀನ ದಲಿತರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರಲು ಶ್ರಮಿಸಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗಲೂ ಮಾದರಿಯಾಗಿ ಉಳಿಯುತ್ತಾರೆ ಎಂದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪವನ್ ಕುಮಾರ್, ನಗರಸಭೆ ಆಯುಕ್ತರು ಗ್ರೇಡ್ 2 ತಹಶೀಲ್ದಾರ್ ಜಗನ್ನಾಥ್, ಕೊಪ್ಪ ಶಾಂತಪ್ಪ, ಕುಪ್ಪಾಳು ರಂಗಸ್ವಾಮಿ, ಶೆಟ್ಟಿಹಳ್ಳಿ ಕಲ್ಲೇಶ್ ಪುಟ್ಟಸ್ವಾಮಿ, ಬಾಗುವಾಳ ನಿಂಗರಾಜ್, ರಾಘು, ಯಗಚಿಗಟ್ಟೆ ಶಿವಕುಮಾರ್, ಮತ್ತಿಘಟ್ಟ ಮಾರನಗೆರೆ ರಮೇಶ್, ಗುರುಗದಹಳ್ಳಿ ಮಂಜು ಹಾಗೂ ಅಶೋಕ್ ಸೇರಿದಂತೆ ಪ್ರಮುಖ ದಲಿತ ಮುಖಂಡರು ಭಾಗವಹಿಸಿದ್ದರು. ವರದಿ ಮಂಜು, ಗುರುಗದಹಳ್ಳಿ.
ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಮೇಟಿಯಾಗಿ ಭೂಮಿಗೆ ಬಂದರು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ,
ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ. ಬೆಳಕು ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಭೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ,
ಶಿಕ್ಷಣ ಸಂಘಟನೆಯ ರುಚಿಯ ತೋರಿದೆ.
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ,
ಹೋರಾಟಕ್ಕೆ ಎಲ್ಲರನ್ನು ಅಣಿಯ ಮಾಡಿದೆ, ಎಲ್ಲರನ್ನು ಅಣಿಯ ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ,
ದಲಿತರು ಹೋರಾಡಲು ಕಾನೂನು ಮಾಡಿದೆ.
ದಲಿತರು ಹೋರಾಡಲು ಕಾನೂನು ಮಾಡಿದೆ,
ದಲಿತರು ಹೋರಾಡಲು ಕಾನೂನು ಮಾಡಿದೆ.
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ,
ದುಡಿಯುವ ಜನರು ಬದುಕುಳಿಯಲು ದಾರಿ ತೋರಿದೆ.
ಬೆಳಕು
ಕೊಡುವ ಜ್ಯೋತಿಯಾಗಿ, ಮುಗ್ಧ ಜನರ ಭೇಟಿಯಾಗಿ ಭೂಮಿಗೆ ಬಂದನು ನಮ್ಮ ಅಂಬೇಡ್ಕರ. ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ, ಸ್ವೀಕರಿಸೋ ನಮ್ಮೆಲ್ಲರ ನಮಸ್ಕಾರ.
ನಿನ್ನ ಕ್ರಾಂತಿಯ,
ಸೂರ್ಯ ಕೂಡ ಭರಿಸಲಾರ ನಿನ್ನ ಕ್ರಾಂತಿಯ,
ಚಂದ್ರ ಕೂಡ ತಾಳಲಾರ ನಿನ್ನ ಶಾಂತಿಯ.
ಚಂದ್ರ ಕೂಡ ತಾಳ.
ಈವರೆಗೆ ಈ ಸಮಾರಂಭದ ಅಧ್ಯಕ್ಷತೆಯನ್ನ ನಮ್ಮ ತಹಸೀಲ್ದಾರ್ ಸಾಹೇಬರು ವಹಿಸಿಕೊಂಡು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಆಫೀಸರ್ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಮತ್ತೆ.
ಬಟ್ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮೇಲಾಗಿ ಹೇಳ್ಬೇಕಂತ ಹೇಳಿದ್ರೆ, ಆಕ್ಚುಲಿ ಅವರು ಹೊರಗಡೆ ನೋಡ್ಲಿಲ್ಲ, ನಮ್ಮ ಒಳಗಡೆ ನೋಡ್ತಾ ಹಿನ್ನೆಲೆನ ನೋಡ್ತಾರೆ. ಫಸ್ಟ್ ಅವರು ಸ್ಟಡಿ ಮಾಡ್ತಾ ಮಾಡ್ತಾ ಹಿಂದೆ ಹೋಗ್ತಾರೆ. ಸಾವಿರಾರು ವರ್ಷಗಳಿಂದ ಹಿಂದೆ ಸ್ಟಡಿ ಮಾಡ್ಬೇಕಾದ್ರೆ ಅವ್ರಿಗೆ ಈ ಶಕ್ಯ ರಾಜ್ಯದ ಗಣರಾಜ್ಯದ ಬಗ್ಗೆ ಬಹಳ ಕುತೂಹಲ ಮೂಡುತ್ತೆ. ಯಾಕಂದ್ರೆ ನಾವೆಲ್ಲ 1955ನೇ ಇಸ್ವಿ ಆ ಟೈಮಲ್ಲಿ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಅಳವಡಿಸ್ಕೊಳ್ತಾರೆ. ಬಟ್ ಏನು ಅಳವಡಿಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕೂಲಂಕಷವಾಗಿ ನಾವು ನೀವೆಲ್ಲ ವಿಚಾರ ಮಾಡಿದ್ರೆ ಈ ಅಂಶ ಅಲ್ಲಿಗೆ ಕನೆಕ್ಟ್ ಆಗುತ್ತೆ. ಆ ಶಕ್ಯ ಗಣರಾಜ್ಯದಲ್ಲಿ ಏನಂದ್ರೆ ರೋಹಿಣಿ ನದಿ ಅಂತ ಒಂದಿರುತ್ತೆ. ಆ ರೋಹಿಣಿ ನದಿಯಲ್ಲಿ ಒಂದು ಗಲಾಟೆಗಳು, ನೀರಿನ ಗಲಾಟೆ ಉಂಟಾಗುತ್ತೆ. ಅವಾಗ ಆಗಿನ ಕಾಲದಲ್ಲೇನೆ ಆಗ ಪ್ರಾಚೀನ ಭಾರತದಲ್ಲಿ ಈ ವೋಟಿಂಗ್, ಮತದಾನದ ಮೂಲಕ ಅದನ್ನ ಬಗೆಹರಿಸ್ಕೊಳ್ತಾರೆ. ಆ ಶಕ ಗಣರಾಜ್ಯದ ರಾಜನೇ ಇದ್ದಿದ್ದು ಬುದ್ಧ. ಆಗೋದಕ್ಕಿಂತ ಮುಂಚೆ, ಅಂದ್ರೆ ಅವರೆಲ್ಲ ತ್ಯಜಿಸ್ಬಿಟ್ಟು ಸನ್ಯಾಸತ್ವ ತಗೊಳ್ತಾರಲ್ಲ, ಅದಕ್ಕಿಂತ ಮುಂಚೆ ಅವ್ರು ರಾಜರಾಗಿರ್ತಾರೆ. ಸೊ ಆ ಟೈಮಲ್ಲಿ ಅವರ ಕಾಲದಲ್ಲಿ ಆಗುತ್ತದೆ, ಅಲ್ಲಿಂದ ಪ್ರಭಾವಿತರಾಗ್ತಾರೆ ಆಕ್ಚುಲಿ. ಸೊ ಅದಾದ್ಮೇಲೆ ನೆಕ್ಸ್ಟ್ ಇದ್ರ ಬಗ್ಗೆ ಅವರು 1955ನೇ ಇಸ್ವಿಯಲ್ಲಿ ಒಂದು BBC, ಅಂದ್ರೆ ಬ್ರಿಟಿಷ್ ಬ್ರಾಡ್ಕಾಸ್ಟಿಂಗ್ ಕಾರ್ಪೊರೇಷನ್ ಇಂಗ್ಲೆಂಡ್, ಅವರು ಒಂದು ಇಂಟರ್ವ್ಯೂ ಮಾಡ್ತಾ ಇರ್ತಾರೆ. ಸೊ ಡೆಮೋಕ್ರಸಿ ಅಂದ್ರೆ ಪ್ರಜಾಪ್ರಭುತ್ವ ಫಸ್ಟು ಇಂಗ್ಲೆಂಡ್ ಅಲ್ಲಿ ಬಂದಿತ್ತು, ಆ ಥರ ಈ ಥರ ಅಂತ ಅಂದ್ಬಿಟ್ಟು ಅವ್ರು ಹೇಳ್ತಾ ಇರ್ತಾರೆ. ಸೊ ಇದು ಕರೆಕ್ಟ್ ಕೂಲಂಕಷವಾಗಿ ಇವರು ವಿಚಾರ ಮಾಡ್ಬಿಟ್ಟು ಹೇಳ್ತಾರೆ, ಇದು ನಮಗೆ ಇಂಗ್ಲೆಂಡಿಂದ ಫಸ್ಟ್ ಟೈಮ್ ಅಲ್ಲ, ನಮ್ಮದ್ರಲ್ಲೇನೆ 10 ಗಣರಾಜ್ಯಗಳಿರುತ್ತೆ. ಆ ಶಕ್ಯ ಗಣರಾಜ್ಯ ಬರೋದಕ್ಕಿಂತ ಮುಂಚೆನೆ ಇನ್ನೂ 10 ಗಣರಾಜ್ಯಗಳು.